ಜಯಂತ್ಯೋತ್ಸವ ವಿಜಯೋತ್ಸವದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹಿರಿಯರಾದಂಥ ಮಾಜಿ ಸಂಸದರಾಗಿರ್ತಕ್ಕಂಥ ಕೆ. ವಿರೂಪಾಕ್ಷಪ್ಪನವರೇ, ಮಾಜಿ ಸಚಿವರು ಹಿರಿಯರಾಗಿರ್ತಕ್ಕಂಥ ವೆಂಕಟರಾವ್ ನಾಡಗೌಡವರೇ, ಇನ್ನೊಬ್ಬರು ಹಿರಿಯರಾಗಿರ್ತಕ್ಕಂಥ RDCC ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ಪಂಪನಗೌಡ ಬಾದರ್ಲಿ ಅವರೇ, ಸಮಾಜದ ಅಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ಪಂಪನಗೌಡ ಅವರೇ, ಮಲ್ಲಿಕಾರ್ಜುನ್ ಹಾಗೂ ಎಲ್ಲ ಸಮಾಜದ ಬಂಧುಗಳೇ, ಇವತ್ತು ನಾವು ನೀವೆಲ್ಲ ಜಯಂತ್ಯೋತ್ಸವ ವಿಜಯೋತ್ಸವದಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿದ್ದೀವಿ. ಮತ್ತೇನು ಬೆಳಗಾವಿ ಜಿಲ್ಲೆಯಲ್ಲಿ ಹುಟ್ಟಿ ಇವತ್ತೇನು ದಿಟ್ಟ ಮಹಿಳೆ, ನಿರಂತರ ಹೋರಾಟ, ಇವತ್ತು ಬ್ರಿಟಿಷರನ್ನ ಓಡಿಸಿ ಇವತ್ತು ಈ ರಾಜ್ಯದಲ್ಲಿ ದೇಶಕ್ಕೆ ಒಂದು ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡಿದ್ದೇವೆ. ಇವತ್ತು ಅವರ ನಡೆದು ಬಂದಂಥ ದಾರಿ, ಅವರ ಹೋರಾಟದ ಜೀವನ ಇವತ್ತಿನ ಪೀಳಿಗೆಗೆ ಬಹಳ ಅವಶ್ಯಕತೆವಾಗಿದೆ. ಇವತ್ತು ನಾವು ನೀವೆಲ್ಲರೂ ಆ ಹೋರಾಟದ ಮನೋಭಾವನೆ ಹೆಚ್ಚು ಮಾಡುವಂಥ ಆಗಬೇಕು. ಇವತ್ತೇನು ಮಹಿಳೆಯರು ಇವತ್ತು ಎಲ್ಲದರಲ್ಲಿ ಪುರುಷರಲ್ಲಿ ಸರಿಸಮಾನರು ಅಂತೇಳಿ ತೋರಿಸಿರ್ತಕ್ಕಂಥ ಕೀರ್ತಿಗಳು ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವರಿಗೆ ಸಲ್ಲುತ್ತೆ. ಅವರು ಏನು ಬಡ ಕುಟುಂಬದಲ್ಲಿ ಹುಟ್ಟಿದ್ರು ನಿರಂತರವಾದಂಥ ಹೋರಾಟದಲ್ಲಿ ಅವರು ಪಾಲ್ಗೊಂಡು ಇವತ್ತು ಏನು ನಮ್ಮವರೇ ಅವರಿಗೆ ಅನೇಕ ಬಾರಿ ಮೋಸಗಳು ಆಗಿದ್ದಾವೆ. ಅಂಥ ಸಂದರ್ಭದಲ್ಲಿ ಯಾವುದಕ್ಕೆ ಎದೆಗೊಂದದೆ ದಿಟ್ಟವಾಗಿ ಹೋರಾಟ ಮಾಡಿ ಇವತ್ತು ನಾವು ನೀವೆಲ್ಲರೂ ಸುರಕ್ಷಿತವಾಗಿದ್ದೀವಿ ಅಂದರೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಇವತ್ತು ಹೋರಾಟದ ಮೂಲಕ ನಾವು ನೀವೆಲ್ಲರೂ ಸುರಕ್ಷಿತವಾಗಿದ್ದೇವೆ. ಈ ಜಯಂತಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯ ವ್ಯಕ್ತಿಗಳೇ, ಪತ್ರಿಕಾ ಸ್ನೇಹಿತರು ಎಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ.
ಹರ ಹರ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಜಯಂತ್ಯೋತ್ಸವದ ಅಂಗವಾಗಿ ನಿಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಶುಭಾಶಯಗಳನ್ನು ಕೋರುವುದರ ಮೂಲಕ ಕರ್ನಾಟಕ ರಾಜ್ಯಾದ್ಯಂತ ಬಹಳ ವಿಜೃಂಭಣೆಯಿಂದ ಇವತ್ತಿನ ದಿವಸ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ಉತ್ಸವವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡುವಂತಹದ್ದು. ಕಿತ್ತೂರು ರಾಣಿ ಚೆನ್ನಮ್ಮನ ಇತಿಹಾಸ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರತಕ್ಕಂತಹದ್ದು. ಕಿತ್ತೂರು ರಾಜ್ಯವನ್ನ ಉಳಿಸೋದಕ್ಕೋಸ್ಕರ ಮಾತ್ರ ಅಲ್ಲ, ಒಟ್ಟಾರೆಯಾಗಿ ದೇಶದಿಂದ ಬ್ರಿಟಿಷರನ್ನ ತೊಲಗಿಸಬೇಕು, ಬಿಟ್ಟು ಓಡಿಸಬೇಕು ಅನ್ನುವಂಥ ಗುರಿ ಇಟ್ಕೊಂಡು ಹೋರಾಟವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ರಾಣಿ ಚೆನ್ನಮ್ಮಾಜಿ. ಅಂತ ಒಬ್ಬ ಚೆನ್ನಮ್ಮಾಜಿಯ ಸ್ವಾಭಿಮಾನದ ಒಂದು ಸಂಕೇತ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಸ್ವಾಭಿಮಾನದ ಮಹಿಳೆಯಾಗಿ ತನ್ನ ಶೌರ್ಯದ ಮೂಲಕ ಒಂದು ಇತಿಹಾಸವನ್ನು ಸೃಷ್ಟಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಇವತ್ತು ನಾವು ಜಯಂತಿಯನ್ನು ಆಚರಣೆ ಮಾಡುವುದರ ಮೂಲಕ ಅವರ ವಿಚಾರಗಳನ್ನು, ಅವರ ಸ್ವಾಭಿಮಾನವನ್ನು ನಾವೆಲ್ಲರೂ ಕೂಡ ನೆನಪಿಸಿಕೊಳ್ಬೇಕಾಗಿರ್ತಕ್ಕಂಥ. ಇವತ್ತು ಯಾವುದೇ ಶರಣರ ಮಹತ್ವರ ಜಯಂತಿಗಳನ್ನು ಮಾಡುವಂತಹದ್ದು ಒಂದು ಅರ್ಥ ಬರಬೇಕು. ನಾವು ಬರೇ ನೆಪ ಮಾತ್ರಕ್ಕೆ ಜಯಂತಿ ಮಾಡಿ ಮುಗಿಸುವಂತಹದ್ದಲ್ಲ.
ಅವರ ವಿಚಾರಗಳನ್ನು ಮೆಲುಕು ಹಾಕುವಂತಹದ್ದಾಗಬೇಕು. ಅವರ ಸ್ವಾಭಿಮಾನದ ಬಗ್ಗೆಯೂ ಕೂಡ ನಾವೆಲ್ಲರೂ ಸ್ವಾಭಿಮಾನ ಪಟ್ಕೊಳ್ಬೇಕಾಗಿರುವಂತಹದ್ದಾಗಬೇಕು. ಅಂದಾಗ ಮಾತ್ರ ಈ ಜಯಂತಿಗಳಿಗೆ ಒಂದು ಅರ್ಥ ಬರಲಿಕ್ಕೆ ಸಾಧ್ಯತೆ ಆಗ್ತದೆ. ಇವತ್ತಿನ ದಿವಸ ಬಹಳಷ್ಟು ಜನ ಮಹಿಳೆಯರು, ತಾಯಂದಿರು ಕೂಡ ಈ ಒಂದು ಸಂದರ್ಭದಲ್ಲಿ ಸೇರಿರುವಂತಹದ್ದು ಬಹಳ ಸಂತೋಷ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಸಿಂಧನೂರು ನಗರದ ಜನತೆ ಇವತ್ತೇನು ಈ ಜಯಂತಿಯಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ಆ ದೇವಿಯ ಆಶೀರ್ವಾದ. ನಾವೆಲ್ಲರೂ ಕೂಡ ಸ್ವಾಭಿಮಾನಿಗಳಾಗಿ ಅವರ ವಿಚಾರದಂತೆ ಬದುಕೋಣ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ.
ವಿಜಯೋತ್ಸವದ ಜಯಂತಿ ಶುಭಾಶಯಗಳು ಹೇಳ್ತಾ
ಈ ಸಭೆಯನ್ನು ಉದ್ದೇಶಿಸಿ
ಬೆಂಕು ಬೆಂಕು.
ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ಉತ್ಸವದ ಅಂಗವಾಗಿ ಆಗಮಿಸಿದಂಥ ಎಲ್ಲರಿಗೂ ಮತ್ತು ಸಿಂಧನೂರು ತಾಲೂಕಿನ ಜನತೆಗೂ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ ನಾನು ಒಂದೆರಡು ಮಾತುಗಳನ್ನು.
ಭಾಷಣ
ಕಿತ್ತೂರು ರಾಣಿ ಚೆನ್ನಮ್ಮರ ಜಯಂತಿಯನ್ನು ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಾಜಿ ಸಂಸದರಾಗಿರ್ತಕ್ಕಂಥ ವಿರೂಪಾಕ್ಷಪ್ಪ ಸಾಹೇಬ್ರೆ ಹಾಗೂ ಮಾಜಿ ಶಾಸಕರಾಗಿರ್ತಕ್ಕಂಥ ವೆಂಕಟರಾವ್ ನಾಡಗೌಡ್ರೆ ಹಾಗೂ MLC ಅವರಾಗಿರ್ತಕ್ಕಂಥ ಬಸವನಗೌಡ್ರೆ, ಕೆ ಕರಿಯಪ್ಪಣ್ಣನವರೇ, ಪಂಪನಗೌಡ್ರೆ, ಇಲ್ಲಿ ಸೇರಿರ್ತಕ್ಕಂಥ ರಾಜಶೇಖರ್ ಪಟೇಲ್ರೇ, ಈಗಾಗಲೇ ಹಿರಿಯರಾಗಿ ಹೇಳಿದರು, ಕಿತ್ತೂರು ರಾಣಿ ಮಹಾ ದಿಟ್ಟತನದ ಮಹಿಳೆ.
ಭಾಷಣ.
ತನ್ನದೇ ಆದಂಥ ಒಂದು ಯಾವ ವ್ಯಕ್ತಿ ತನ್ನ ಕಾಯಕದಲ್ಲಿ ನಿರತನಾಗಿ ಸದೃಢವಾದಂಥ ಆತ್ಮಸ್ಥೈರ್ಯವನ್ನು ಬೆಳೆಸಿಕೊಂಡಾಗ ಮಾತ್ರ ಬ್ರಿಟಿಷರ ವಿರುದ್ಧ ಹೋರಾಡತಕ್ಕಂಥ ಶಕ್ತಿ ಆ ತಾಯಿಗೆ ಬಂತು. ಅಲ್ಲಿನ ಜೊತೆಯಲ್ಲಿ ಇರ್ತಕ್ಕಂಥ ಒಂದು ಸಂಘಟನೆ ಏನಿತ್ತಪ್ಪ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಅಲ್ಲಿನೂ ಸಹ ಬಲಗೈ ಬಂಟನಾಗಿದ್ದ. ಅವರು ಸೆರೆಮನೆ ವಾಸದಲ್ಲಿದ್ದಾಗ ಮೋಸದಿಂದ ಬೇರೆ ಬಟ್ಟೆಗಳನ್ನು ತಂದು ತೋರಿಸಿದಾಗ ಸಂಗೊಳ್ಳಿ ರಾಯಣ್ಣ ಓದನಂತಕ್ಕಂಥ ವಿಚಾರವನ್ನು ಕಿತ್ತೂರು ರಾಣಿಯವರಿಗೆ ಪರಿಚಾರಕರು ಹೇಳಿದಾಗ ತಾನು ಏನು ಮಾಡಬೇಕಂತಕ್ಕಂಥ ವಿಚಾರಗಳನ್ನು ಕತ್ತಲೆಗೊಯ್ತದಾಗಿ, ಹಾಗಾಗಿ ಶರಮನೆಯಲ್ಲಿದ್ದರೂ ಸಹ ದೂರದೃಷ್ಟಿಯಿಂದ ಯಾವಾಗಲೂ ನಮ್ಮ ಭಾರತ ದೇಶದ ಭವ್ಯ ಪರಂಪರೆಯನ್ನು ಕಾಪಾಡಿಕೊಂಡು ಬ್ರಿಟಿಷರ ವಿರುದ್ಧ ಕೈ ಎತ್ತಿ ಹೋರಾಟವನ್ನು ಮಾಡಿರ್ತಕ್ಕಂಥ ದಿಟ್ಟ ಮಹಿಳೆ ಯಾರಾದರೂ ನಮ್ಮ ಭಾರತ ದೇಶದಲ್ಲಿದ್ರ ಕಿತ್ತೂರು ರಾಣಿ ಚೆನ್ನಮ್ಮ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಭಾಗದಲ್ಲಿ ಆ ತಾಯಿ ಹುಟ್ಟಿ ನಡೆದಾಡಿದ್ದು ನಮ್ಮ ನಿಮ್ಮೆಲ್ಲರ ಸುದೈವ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಇಲ್ಲ, ಎಮ್ಮಿಲ್ಲ, ಪೂಜಾದಳ ಪೂಜೆ ಅಂತ ಕಳಿಸ್.
ಕಿತ್ತೂರಿನ ರಾಣಿ ಚೆನ್ನಮ್ಮನವರ ವಿಜಯೋತ್ಸವ ಮತ್ತು ಜಯಂತ್ಯೋತ್ಸವ ಎರಡು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಮತ್ತು ನಾಡಿನ ಜನರಿಗೆ ತಿಳಿಸುತ್ತಾ, ಇವತ್ತು ಕರ್ನಾಟಕದಾದ್ಯಂತ ಚೆನ್ನಮ್ಮನ ವಿಜಯೋತ್ಸವ ಮತ್ತು ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಸರ್ಕಾರ ಮತ್ತು ಸಮಾಜ ಆಚರಣೆ ಮಾಡ್ತಾ ಇರೋದನ್ನು ನಾವು ನೋಡ್ತೇವೆ.
ಇಲ್ಲ, ಅಲ್ಲೇ ಬ್ಯಾಂಕಿಗೆ ಕಳಿಸ್ಬಿಡ್ತಗ, ಅಲ್ಲೇ ಕರ್ಕೊಂಡು ಹೋಗಿ ಸೈನ್ ಮಾಡಿಸಿ. ಹಾಂ.
ಯಾಕೆ ಇವತ್ತಿಗೂ ಕೂಡ ನಮ್ಮಲ್ಲಿ, ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಆದ್ಯತೆ ಇಲ್ಲ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಆದರೆ ಇತಿಹಾಸದ ಪುಟವನ್ನು ನೋಡಿದರೆ ಕಿತ್ತೂರಿನ ರಾಣಿ ಚೆನ್ನಮ್ಮ, ಝಾನ್ಸಿಯ ಲಕ್ಷ್ಮೀದೇವಿ ಇಂಥ ಧೀರ ಮಹಿಳೆಯರು ರಾಜ್ಯವನ್ನು ಆಳಿದ್ದಾರೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದಾರೆ. ಠಾಕರೆಯನ್ನ ಯುದ್ಧದಲ್ಲಿ ಸೋಲಿಸಿದ ಕೀರ್ತಿ ಕಿತ್ತೂರಿನ ರಾಣಿ ಚೆನ್ನಮ್ಮಗೆ ಸಲ್ತದೆ. ಅವಳ ಸ್ಮಾರಕ ನಿಮಗೆ ಧಾರವಾಡದ ಉದ್ಯಾನವನದಲ್ಲಿ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಯಾವ ಸ್ಥಳದಲ್ಲಿ ಠಾಕರೆಯನ್ನು ಕೊಂದಿದ್ರು ಅದರ ಸ್ಮಾರಕವನ್ನು ಇವತ್ತು ನೋಡೋದಕ್ಕೆ ಸಿಗ್ತದೆ. ಅಂಥ ಧೀರ ಮಹಿಳೆ ನಮ್ಮ ಚೆನ್ನಮ್ಮನವರು ಇತಿಹಾಸದ ಪುಟದಲ್ಲಿ ಉಳಿದಿದ್ದಾರೆ. ನಾನು ಆಗಲೇ ಹೇಳುವಾಗ ಒಂದು ಮಾತು ಹೇಳಿದ್ದೆ, ಮುಂದುವರೆದ ರಾಷ್ಟ್ರದಲ್ಲಿ ಇವತ್ತಿಗೂ ಕೂಡ ಒಬ್ಬ ಮಹಿಳೆ ದೇಶದ ಪ್ರಧಾನಿಯಾಗೋದಕ್ಕೆ, ಅಧ್ಯಕ್ಷನಾಗೋದಕ್ಕೆ ಸಾಧ್ಯವಾಗಿಲ್ಲ. ನಾವು ಆಚರಣೆ ಮಾಡುವುದರ ಮೂಲಕ ಈ ಜಯಂತಿಯನ್ನು ಆಚರಣೆ ಮಾಡುವಾಗ ಒಬ್ಬ ಬಲಗೈ ಬಂಟನಾಗಿ ಸ್ವಂತ ಮಗನಂತೆ ಹೋರಾಟ ಮಾಡಿದ ಸಂಗೊಳ್ಳಿ ರಾಯಣ್ಣನನ್ನು ಕೂಡ ನೆನೆಸಬೇಕಾಗ್ತದೆ. ಅಂಥ ಧೀರ ಹೋರಾಟಗಾರ ತನ್ನ ಜೀವನವನ್ನೇ ಆ ಸಂಸ್ಥಾನಕ್ಕೆ ಮುಡುಪಾಗಿಟ್ಟು ಆಕೆಯ ಬಲಗೈ ಬಂಟರಂತೆ ಹೋರಾಟ ಮಾಡಿದ ಅವರೆಲ್ಲರೂ ಕೂಡ ಶೂರಧೀರರಾಗಿ ನಮಗೆ ಕೆಲವು ಆದರ್ಶಗಳನ್ನು ಬಿಟ್ಟು ಹೋಗಿದ್ದಾರೆ. ಅವರ ಆದರ್ಶಗಳನ್ನು ಪಾಲನೆ ಮಾಡುವುದರ ಮೂಲಕ ಈ ಜಯಂತಿಗಳ ಆಚರಣೆಯನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತನ್ನು.